ನಮ್ಮ ದೇಶದ ನಂಬರ್ ಒನ್ ಸಂಸದ ಆದರೆ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂತಹ ಒಂದು ಪರಿಹಾರ ಇದೆ ಅದು ನಮ್ಮ ಇವತ್ತು ಆಗಿರ್ಬೋದು ಬಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ ಇವತ್ತು ನಂಬರ್ ಒನ್ ಸಂಸದ್ ನಮ್ಮ ದೇಶದ್ದು ನಮ್ಮ ಜಿಲ್ಲೆಯವರಾಗಿ ಏನು ಮಾತನಾಡ್ತಿಲ್ಲ ನಮ್ಮ ಜಿಲ್ಲೆ ಅಭಿವೃದ್ಧಿ ಕುಂಠಿತವಾಗಿದೆ ಜಿಲ್ಲೆಗೆ ಅಷ್ಟು ಸಾವಿರ ಕೋಟಿ ತಂದರೆ ಇಷ್ಟು ಸಾವಿರ ಕೋಟಿ ಸುಳ್ಳು ಹೇಳ್ತಾ ಇದ್ದಾರೆ ಏನನ್ನೂ ಮಾಡಿಲ್ಲ ಇಂಥ ಸಂಸತ್ತು ನಮಗೆ ಬೇಡ ಹಾಗಾಗಿ ನಾವು ಎನ್ ಎಸ್ ವೈ ಸಂಘಟನೆ ವಿದ್ಯಾರ್ಥಿ ಕಾಂಗ್ರೆಸ್ ವತಿಯಿಂದ ಇವತ್ತು ಸಂಸದ ನಳಿನ್ ಕುಮಾರ್ ಕಟೇಲ್ ಅವರ ಮಳೆಗೆ ಮುತ್ತಿಗೆಯನ್ನು ಆಗ್ತಾ ದಯವಿಟ್ಟು ನಮಗಿನ್ನೂ ಅನಿಮತೆಯನ್ನು ಮಾಡಿಕೊಡ್ಬೇಕು

ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ ಐವತ್ತು ಲಕ್ಷ ಗಳಿಸುತ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗ್ಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಕುಮಾರ್ ಕಟೀಲ್ ವಿರುದ್ಧ ನಮ್ಮ ಆಕ್ರೋಶ ಇದೆ ಯಾಕಂದ್ರೆ ಹೇಳಿದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಎಷ್ಟು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ ಆದ್ರೆ ಇಷ್ಟೊಂದು ಶಾಲಾ ಕಾಲೇಜುಗಳು ಈ ಜಿಲ್ಲೆಯಲ್ಲಿದೆ ಆದರೆ ಎಷ್ಟು ಉದ್ಯೋಗವನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ನಮ್ಮ ರಾಜ್ಯಕ್ಕೆ ಇವರು ಭ್ರಷ್ಟರು ನಮ್ಮ ರಾಜ್ಯಕ್ಕೆ ನೀಡಬೇಕಾದ್ರೆ ನೆರವು ನೀಡ್ತಾ ಇಲ್ಲ ನಮ್ಮ ತೆರಿಗೆ ಹಣವನ್ನು ನಮಗೆ ನೀಡಲಿಕ್ಕೆ ಇವರು ಹಿಂಜಾಳ್ತಾ ಇದ್ದಾರೆ ಬರುವಂತ ಸಂಸದರು ಆದರೆ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ನಮ್ಮ ರಾಜ್ಯಕ್ಕೆ ಸಿಗ್ಬೇಕಾದಂತಹ ಯಾವ ಒಂದು ಪರಿಹಾರ ಇದೆ ಅದು ನಮ್ಮ ಇವತ್ತು ಬರಗಾಲ ಆಗಿರ್ಬೋದು ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ ಇವತ್ತು ನಂಬರ್ ಒನ್ ಸಂಸದ್ ನಮ್ಮ ದೇಶದ್ದು ನಮ್ಮ ಜಿಲ್ಲೆಯವರಾಗಿ ಏನು ಮಾತನಾಡ್ತಿಲ್ಲ ನಮ್ಮ ಜಿಲ್ಲೆ ಅಭಿವೃದ್ಧಿ ಕುಂಠಿತವಾಗಿದೆ ಜಿಲ್ಲೆಗೆ ಅಷ್ಟು ಸಾವಿರ ಕೋಟಿ ತಂದ್ರೆ ಇಷ್ಟು ಸಾವಿರ ಕೋಟಿ ಸುಳ್ಳು ಹೇಳ್ತಾ ಇದ್ದಾರೆ ಏನನ್ನು ಮಾಡಿಲ್ಲ ಇಂತಹ ಸಂಸದ ನಮಗೆ ಬೇಡ ಹಾಗಾಗಿ ನಾವು ಎನ್ ಎಸ್ ವೈ ಸಂಘಟನೆ ವಿದ್ಯಾರ್ಥಿ ಕಾಂಗ್ರೆಸ್ ವತಿಯಿಂದ ಇವತ್ತು ಸಂಸದ ನಳಿನ್ ಕುಮಾರ್ ಕಟೇಲ್ ಅವರ ಮಳೆಗೆ ಮುತ್ತಿಗೆಯನ್ನು ಆಗ್ತಾ ಇದೇವೆ ದಯವಿಟ್ಟು ನಮಗೆ ಅನಿಮತಿಯನ್ನು ಮಾಡಿಕೊಡ್ಬೇಕು

ನಾವು ಎಷ್ಟು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ ಆದರೆ ಇಷ್ಟೊಂದು ಶಾಲಾ ಕಾಲೇಜುಗಳು ಈ ಜಿಲ್ಲೆಯಲ್ಲಿದೆ ಆದರೆ ಎಷ್ಟು ಉದ್ಯೋಗವನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ನಮ್ಮ ರಾಜ್ಯಕ್ಕೆ ಇವರು ಭ್ರಷ್ಟರು ನಮ್ಮ ರಾಜ್ಯಕ್ಕೆ ನೀಡಬೇಕಾದ್ರೆ ನೆರವು ನೀಡ್ತಾ ಇಲ್ಲ ನಮ್ಮ ತೆರಿಗೆ ಹಣವನ್ನು ನಮಗೆ ನೀಡಲಿಕ್ಕೆ ಇವರು ಹಿಂಜಾಳ್ತಾ ಇದ್ದಾರೆ